ನಮ್ಮಲ್ಲಿ ದುಬೈ ಇದೆ, ರಾಮಾಯಣ ಟ್ರೈಲ್ ಶ್ರೀಲಂಕಾ ಇದೆ, ಸಿಂಗಾಪುರ್ ಇದೆ, ಮಲೇಷ್ಯಾ ಇದೆ, ಥೈಲ್ಯಾಂಡ್ ಇದೆ, ಬಾಲಿ ಇದೆ, ಎಲ್ಲ ಪ್ಯಾಕೇಜ್ ಕೂಡ ಇದೆ ನಮ್ಮಲ್ಲಿ ಅವೈಲಬಿಲಿಟಿ ಇದೆ.
ಓಕೆ,
ಸೊ ನಮ್ಮಲ್ಲಿ ಫ್ರೆಂಡ್ಸ್, ಫ್ಯಾಮಿಲಿ ಯಾರಾದ್ರೂ ಹೋಗ್ಬೋದು. ಆಲ್ ಇನ್ಕ್ಲೂಸಿವ್ ಪ್ಯಾಕೇಜ್ ಇರುತ್ತೆ.
ಸರ್ ಡೊಮೆಸ್ಟಿಕ್ ಅಲ್ಲಿ ಶಿರ್ಡಿ ಇದೆ, ಕಾಶಿ ಇದೆ, ಉಜ್ಜೈನ್ ಇದೆ, ಚಾರ್ಧಾಮ್, ಪುರಿ ಜಗನ್ನಾಥ್, ಕಾಶ್ಮೀರ್, ಅಸ್ಸಾಂ, ಮೇಘಾಲಯ, ಗೋಲ್ಡನ್ ಟ್ರಯಾಂಗಲ್, ವೈಷ್ಣೋದೇವಿ, ಕುಲ್ಲು ಮನಾಲಿ ಎಲ್ಲ ಆಲ್ ಇನ್ಕ್ಲೂಸಿವ್ ಪ್ಯಾಕೇಜ್. ಊಟ ಎಲ್ಲ ಸೇರಿ ನಮ್ದ್ರಲ್ಲಿ ಇನ್ಕ್ಲೂಡೆಡ್ ನಿಮಗೆ ಎ ಟು ಝೆಡ್.
ಎ ಟು ಝೆಡ್ ಎಲ್ಲ.
ಅಲ್ಲಿ ನಾ ಬರ್ತೀವಿ, ನಾನೇ ಬರ್ತೀನಿ ನಿಮ್ ಜೊತೆ. ನಿಮ್ಗೆ ಯಾವ್ದೇ ತರ ತಲೆನೋವು ಇಲ್ಲದೆ ವೀಸಾ, ಪಾಸ್ಪೋರ್ಟ್, ಎಂಟ್ರಿ ಟಿಕೆಟ್ ಎಲ್ಲ ನಾವು ನೋಡ್ಕೊಂತೀವಿ. ಅಕಾಮಿಡೇಷನ್, ಫುಡ್ ಎಲ್ಲ ಎಲ್ಲ ನಮ್ ಜವಾಬ್ದಾರಿ ಸರ್. ವೀಕ್ಷಕರಿಗೆ ನಾವು ಒಳ್ಳೆ ಆಫರ್ ಕೊಡ್ತೀವಿ ನೋಡಿ. ಶಿರ್ಡಿ ಪ್ಯಾಕೇಜ್ಗೆ ಐನೂರು ರೂಪಾಯಿ ಡಿಸ್ಕೌಂಟ್, ಡೊಮೆಸ್ಟಿಕ್ ಪ್ಯಾಕೇಜ್ಗೆ ಸಾವಿರದ ಐನೂರು ರೂಪಾಯಿ ಡಿಸ್ಕೌಂಟ್, ಯಾವುದೇ ಇಂಟರ್ನ್ಯಾಷನಲ್ ಪ್ಯಾಕೇಜ್ ಆಗ್ಲಿ ಎರಡೂವರೆ ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಡ್ತೀವಿ. ನಿಮ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ಇ ಎಂ I ಅಲ್ಲೂ ಮಾಡ್ಕೊಡ್ತೀವಿ ಸರ್.
ಓಕೆ, ಯಾವುದೇ ತರ ತೊಂದರೆ ಇಲ್ಲ ಅವ್ರಿಗೆ.
ಯಾವ್ದೇ ತರನು ತಲೆನೋವಿಲ್ಲ. ಪರ್ಸೆಂಟ್ ನಮ್ಗೆ ಲೋಕಲ್ ಗೈಡ್ ಇರ್ತಾರೆ, ನಾವು ನಾವು ಇರ್ತೀವಿ. ಅವ್ರು ಹಿಂಗ್ ಹಿಂಗ್ ಹಿಂದಿ ಇಲ್ಲ ಇಂಗ್ಲಿಷ್ ಅಲ್ಲಿ ಹೇಳಿದ್ರೆ ನಾವು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ನಿಮ್ಗೆ ಸಹಾಯ ಮಾಡ್ತೀವಿ.
ಓಕೆ,
ಅಲ್ಲಿ ಫೋರ್ ಸ್ಟಾರ್ ಅಕಾಮಿಡೇಷನ್ ಇರುತ್ತೆ, ಮೂರೊತ್ತು ಊಟ, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ತಿಂಡಿ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಈವನ್ ವಾಟರ್ ಬಾಟ್ಲು ಸಹ ನಾವು ಲಿಮಿಟ್ ಇಲ್ಲದೆ ಕೊಡ್ತೀವಿ ನಿಮ್ಗೆ. ನಮ್ಮ ಗೆಸ್ಟ್ ನ ನಾವು ನಮ್ಮ ಮನೆ ಮನೆಯವ್ರ ತರ ನೋಡ್ಕೊಂತೀವಿ. ಒಂದು ಚಿಕ್ಕ ಪಾಪನ ಯಾವ ತರ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಬರ್ತೀವೋ ಆ ತರ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಬರ್ತೀವಿ ನಾವು.
ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ಕರ್ನಾಟಕ ಜನತೆಗೆ. ಸೊ ಇವತ್ತು ಸಾಯಿ ಟ್ರಾವೆಲ್ಸ್ ಟೈಮ್ಸ್ ಬಂದಿದ್ದೀನಿ. ಸುಮಾರು ಜನಕ್ಕೆ ಒಂದ್ ಕನಸಿರುತ್ತೆ, ನಾನು ಏನಂತಂದ್ರೆ ಟೂರ್ ಮಾಡ್ಬೇಕಂದ್ರೆ ಆ ಹೊರದೇಶಕ್ಕೆ ಹೋಗ್ಬೇಕು ಅಥವಾ ಇಂಡಿಯಾದಲ್ಲಿ ಸುತ್ತಬೇಕು, ಫ್ಲೈಟ್ ಅಲ್ಲಿ ಸುತ್ತಬೇಕಂತ ಕನಸಿರುತ್ತೆ. ಆ ಕನಸನ್ನ ಏನಂತಂದ್ರೆ ಆ ಸಾಯಿ ಟ್ರಾವೆಲ್ಸ್ ನನ್ಸ್ ಮಾಡ್ತಿದ್ರೆ ಸುಮಾರು ಹದಿಮೂರು ವರ್ಷದಿಂದ ಅವ್ರು ಸೇವೆ ಕೊಡ್ತಾ ಇದ್ದಾರೆ. ಅಂದ್ರೆ ನೀವು ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇರ್ಲಿ, ಅಂದ್ರೆ ನೀವು ದುಬೈ ಹೋಗ್ಬೇಕು, ಹಾಂಗ್ಕಾಂಗ್, ಥೈಲ್ಯಾಂಡ್, ಯಾವುದೇ ದೇಶ ನೋಡ್ಬೇಕಾಗಿತ್ತು ಅಂದ್ರೆ ನಿಮ್ಗೆ ಏನಂತಂದ್ರೆ ಗ್ರೂಪ್ ಟೂರ್ ಅಲ್ಲಿ ಏನಂತಂದ್ರೆ ಕರ್ಕೊಂಡು ಹೋಗ್ತಾರೆ. ಫ್ಯಾಮಿಲಿ ಜೊತೆ ಹೋಗ್ಬೇಕಾಗಿತ್ತು ಅಂದ್ರೆ ಕರ್ಕೊಂಡು ಹೋಗ್ತಾರೆ, ಇಲ್ಲ ಫ್ರೆಂಡ್ಸ್ ಜೊತೆ ಪಾರ್ಟಿಗೆ, ಯಾವುದೇ ತರ ನೀವ್ ಏನೇ ಇರ್ಲಿ, ಕರ್ನಾಟಕದಲ್ಲಿ ರೈತರಾಗಿರ್ಬೋದು, ಬಿಸ್ನೆಸ್ ಮಾಡೋರಾಗಿರ್ಬೋದು, ಪ್ರತಿಯೊಬ್ಬರಿಗೆ ಯಾರೇ ನೋಡ್ಬೇಕಾಗಿತ್ತು ಅಂತ ಒಂದು ಕನಸು ಇರುತ್ತಲ್ಲ, ಅಂತವ್ರ ಕನಸನ್ನ ಏನಂತಂದ್ರೆ ನನ್ಸ್ ಮಾಡ್ತಾ ಇದ್ದಾರೆ. ಪ್ರತಿ ತಿಂಗಳೂ ಗ್ರೂಪ್ ಟೂರ್ ಇರುತ್ತೆ. ನೀವು ಎಲ್ಲಿಗೆ ಬೇಕಾದ್ರೂ ಸಾಯಿ ಶಿರಡಿಗೆ ಆಗಿರ್. ಸರ್ ನಮಸ್ತೆ ಸರ್, ಈಗ ನಾನೇ ಎಲ್ಲ ತಿಳಿಸ್ಕೊಡ್ತಾ ಇದ್ದೀನಿ.
ನಮಸ್ತೆ ಸರ್.
ಫಸ್ಟ್ ನೀವು ಮಾಲಕರಿದ್ರೆ ನಿಮ್ ಪರಿಚಯ ತಿಳಿಸ್ಕೊಡಿ ಸರ್.
ಸರ್ ನನ್ನ ಹೆಸರು ಬಾಲಾಜಿ, ಶ್ರೀ ಸಾಯಿ ಟ್ರಾವೆಲ್ ಟೈಮ್ಸ್ ನಮ್ಮ ಕಂಪನಿ ಹೆಸರು. ನಾವು ಡೊಮೆಸ್ಟಿಕ್ ಮತ್ತೆ ಇಂಟರ್ನ್ಯಾಷನಲ್ ಪ್ಯಾಕೇಜಸ್ ಆರ್ಗನೈಸ್ ಮಾಡ್ತೀವಿ. ನಿಮ್ಗೆ ಯಾವುದೇ ತಲೆನೋವು ಇಲ್ಲದೆ ಒಂದು ಪ್ಯಾಕೇಜ್ ಬೇಕಾ, ಖಂಡಿತ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ.
ಓಕೆ ಸರ್, ಈಗ ಟ್ರಾವೆಲ್ಸ್ ಅಂತಂತ ಬಂದ್ರೆ ವಿಚಾರಕ್ಕೆ ತುಂಬಾ ಜನಕ್ಕೆ ಇರುತ್ತೆ ಕನಸು, ನಾವು ದುಬೈಗೆ ಹೋಗ್ಬೇಕು, ಸಿಂಗಾಪುರ್, ಥೈಲ್ಯಾಂಡ್ ನೋಡ್ಬೇಕು, ಫ್ಯಾಮಿಲಿ ಜೊತೆ ಹೋಗ್ಬೇಕು, ಮಜಾ ಮಾಡ್ಬೇಕು, ಎಂಜಾಯ್ ಮಾಡ್ಬೇಕಂತ ಇರುತ್ತೆ.
ಹೌದು
ಸೊ ಅಂತವ್ರು ಈಗ ಯಾವ ತರ ಸರ್, ಈಗ ಯಾವ ತರ ಟೂರ್ ನ ಈಗಾಗಲೇ ಸಕ್ಸಸ್ಫುಲ್ ಆಗಿ ನಡೆಸಿದ್ರ?
ಸರ್, ಯಾವುದೇ ಗ್ರೂಪ್ ಆಗ್ಲಿ, ಡೊಮೆಸ್ಟಿಕ್ ಆಗ್ಲಿ, ಇಂಟರ್ನ್ಯಾಷನಲ್ ಆಗ್ಲಿ, ನಿಮ್ಗೆ ಒಂದು ರೂಪಾಯಿ ತಲೆನೋವು ಇಲ್ಲದೆ ಕರ್ಕೊಂಡು ಹೋಗಿ ಬರೋ ಜವಾಬ್ದಾರಿ ನಮ್ದು.
ಓಕೆ,
ಡೊಮೆಸ್ಟಿಕ್ ಅಲ್ಲಿ ಅಡುಗೆ ತಂಡ ನಮ್ಮವ್ರು ಇರ್ತಾರೆ, ಟೂರ್ ಮ್ಯಾನೇಜರ್ ನಮ್ಮವ್ರು ಇರ್ತಾರೆ, ಎಂಟ್ರಿ ಫೀಸು, ಬೋಟ್ ಚಾರ್ಜಸ್ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ ಡೊಮೆಸ್ಟಿಕ್ ಅಲ್ಲಿ.
ಹಾ,
ಇಂಟರ್ನ್ಯಾಷನಲ್ ಅಲ್ಲಿ ನಾ ಬರ್ತೀವಿ, ನಾನೇ ಬರ್ತೀನಿ ನಿಮ್ ಜೊತೆ. ನಿಮ್ಗೆ ಯಾವ್ದೇ ತರ ತಲೆನೋವು ಇಲ್ಲದೆ ವೀಸಾ, ಪಾಸ್ಪೋರ್ಟ್, ಎಂಟ್ರಿ ಟಿಕೆಟ್ ಎಲ್ಲ ನಾವು ನೋಡ್ಕೊಂತೀವಿ. ಅಕಾಮಿಡೇಷನ್, ಫುಡ್ ಎಲ್ಲ ಎಲ್ಲ ನಮ್ ಜವಾಬ್ದಾರಿ ಸರ್.
ನಿಮ್ ಜವಾಬ್ದಾರಿ.
ಹೌದು
ಸರ್, ಈಗ ಇಂಟರ್ನ್ಯಾಷನಲ್ ಅಂದ್ರೆ ಯಾವ್ಯಾವ ಕರ್ಕೊಂಡು ಹೋಗ್ತಾ ಇದೀರಾ
ಸರ್. ಈಗ ನೋಡಿ ಥೈಲ್ಯಾಂಡ್ ಕರ್ಕೊಂಡು ಹೋಗ್ತಾ ಇದೀವಿ ಹತ್ತೊಂಬತ್ತನೇ ತಾರೀಕು ಜಾನ್ವರಿ. ಮತ್ತೆ ನೆಕ್ಸ್ಟ್ ದುಬೈ ಇದೆ, ಬಾಲಿ ಇದೆ, ಸಿಂಗಾಪುರ್, ಮಲೇಷ್ಯಾ, ಥೈಲ್ಯಾಂಡ್ ಇದೆ, ಮತ್ತೆ ವಿಯೆಟ್ನಾಂ ಇದೆ. ಈ ತರ ಒಂದು ಆರು ಪ್ಯಾಕೇಜ್ ಇದೆ ಸರ್ ಜೂನ್ ವರೆಗೂ.
ಸರ್? ಫ್ಯಾಮಿಲಿ ಜೊತೆ ಬರ್ಬೋದಾ?
Hundred percent family packages, friends ಜೊತೆನೂ ಬರ್ಬೋದು, ಫ್ಯಾಮಿಲಿ ಜೊತೆನೂ ಬರ್ಬೋದು,
friend ಜೊತೆನೂ ಬರ್ಬೋದಾ? ನಮಗಿರೋರೆಲ್ಲ ರೈತರು ಇದಾರೆ, ಬಿಸ್ನೆಸ್ ಮಾಡೋರು ಇದಾರೆ, ಪ್ರತಿಯೊಬ್ರು ಬರ್ಬೋದಾ?
ಖಂಡಿತವಾಗ್ಲೂ ಬರ್ಬೋದು ಸರ್. ರೈತರು ಬರ್ಬೋದು, ಈ ಕಡೆ ನಮ್ಮ ಯಾ ಹಳ್ಳಿ ಕಡೆಯವ್ರು ಯಾರಿದ್ರೂ ಬರ್ಬೋದು. ಎಲ್ಲರಿಗೂ ನಾವಿರ್ತೀವಿ, ಕನ್ನಡದವ್ರು ಮಾತಾಡೋರ್ತೀವಿ ನಾವು.
ಖಂಡಿತ ಸರ್. ಈಗ ಅವ್ರಿಗೆ ಗೊತ್ತಿರಲ್ಲ ಸರ್ ಯಾವ್ಯಾವ ಕರ್ಕೊಂಡು ಹೋಗ್ತಾರ ಅಂತ ಹೇಳಿ, ಅಲ್ಲಿ ಏನೇನ್ ಇರುತ್ತೆ, ಯಾವ ತರ facility, room facility, accommodation, food, ಮತ್ತೆ ಅವರಿಗೆ ಗೈಡ್ ಮಾಡೋದೆಲ್ಲ ಕನ್ನಡದಲ್ಲೇ ಇರುತ್ತಾ?
ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಲೋಕಲ್ ಗೈಡ್ ಇರ್ತಾರೆ, ನಾವು ನಾವು ಇರ್ತೀವಿ. ಅವ್ರು ಹಿಂಗ್ ಹಿಂಗ್ ಹಿಂದಿ ಇಲ್ಲ ಇಂಗ್ಲಿಷ್ ಅಲ್ಲಿ ಹೇಳಿದ್ರೆ ನಾವು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ನಿಮ್ಗೆ ಸಹಾಯ ಮಾಡ್ತೀವಿ.
ಓಕೆ
ಅಲ್ಲಿ ಫೋರ್ ಸ್ಟಾರ್ ಅಕಾಮಿಡೇಷನ್ ಇರುತ್ತೆ, ಮೂರೊತ್ತು ಊಟ, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ತಿಂಡಿ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಈವನ್ ವಾಟರ್ ಬಾಟ್ಲು ಸಹ ನಾವು ಲಿಮಿಟ್ ಇಲ್ಲದೆ ಕೊಡ್ತೀವಿ ನಿಮ್ಗೆ.
ಓಕೆ ಸರ್, ಈಗ ಅವ್ರನ್ನ ಯಾವ ತರ ನೋಡ್ಕೊಂತೀರಾ ನೀವು ಅಲ್ಲಿ?
ಸರ್, ಅವ್ರನ್ನ ನಮ್ಮ ಗೆಸ್ಟ್ ನ ನಾವು ನಮ್ಮ ಮನೆ ಮನೆಯವ್ರ ತರ ನೋಡ್ಕೊಂತೀವಿ. ಒಂದು ಚಿಕ್ಕ ಪಾಪನ ಯಾವ ತರ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಬರ್ತೀವೋ ಆ ತರ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಬರ್ತೀವಿ ನಾವು.
ಓಕೆ, ಇಂಟರ್ನ್ಯಾಷನಲ್ ಇಲ್ಲಿ, ಡೊಮೆಸ್ಟಿಕ್ ಇಲ್ಲಿ.
ಇಂಟರ್ನ್ಯಾಷನಲ್ ಇರ್ಲಿ, ಡೊಮೆಸ್ಟಿಕ್ ಇರ್ಲಿ.
ಓಕೆ ಓಕೆ, ಇಂಟರ್ನ್ಯಾಷನಲ್ ಟೂರ್ಸ್ ಯಾವ ತಿಳಿಸ್ಕೊಡಿ.
ಸರ್ ನೋಡಿ, ನಮ್ಮಲ್ಲಿ ಆಲ್ ಇನ್ಕ್ಲೂಸಿವ್ ದುಬೈ ಇದೆ, ಶ್ರೀ- ಶ್ರೀಲಂಕಾ ಇದೆ, ಸಿಂಗಾಪುರ್, ಮಲೇಷ್ಯಾ ಇದೆ, ಥೈಲ್ಯಾಂಡ್ ಇದೆ, ಥೈಲ್ಯಾಂಡ್ ಮಲೇಷ್ಯಾ ಸಿಂಗಾಪುರ್ ಟ್ರಯೋ ಇದೆ, ಬಾಲಿ ಪ್ಯಾಕೇಜ್ ಇದೆ, ಮತ್ತೆ ನೇಪಾಲ್ ಪ್ಯಾಕೇಜ್ ಇದೆ. ಎಲ್ಲ all inclusive package, A to Z, ಊಟ ತಿಂಡಿ ವೀಸಾ ಎಲ್ಲ.
Okay, A to Z ಎಲ್ಲ. ಈಗ ಡೊಮೆಸ್ಟಿಕ್ ಹೋಗ್ಬೇಕಾಗಿತ್ತು ಅಂದ್ರೆ
ಸರ್, ಡೊಮೆಸ್ಟಿಕ್ ಅಲ್ಲಿ ಶಿರ್ಡಿ ಇದೆ, ಕಾಶಿ ಇದೆ, ಉಜ್ಜೈನ್ ಇದೆ, ಚಾರ್ಧಾಮ್, ಪುರಿ ಜಗನ್ನಾಥ್, ಕಾಶ್ಮೀರ್, ಅಸ್ಸಾಂ, ಮೇಘಾಲಯ, ಗೋಲ್ಡನ್ ಟ್ರಯಾಂಗಲ್, ವೈಷ್ಣೋದೇವಿ, ಕುಲ್ಲು ಮನಾಲಿ ಎಲ್ಲ ಆಲ್ ಇನ್ಕ್ಲೂಸಿವ್ ಪ್ಯಾಕೇಜ್. ಊಟ ಎಲ್ಲ ಸೇರಿ ನಮ್ದ್ರಲ್ಲಿ ಇನ್ಕ್ಲೂಡೆಡ್ ನಿಮಗೆ.
ಎ ಟು ಝೆಡ್ ಎಲ್ಲ
ಎ ಟು ಝೆಡ್. ಅಡಿಗೆ ತಂಡ ಇಲ್ಲಿಂದ ಬಿಸಿ ಬಿಸಿ ಊಟ ಕೊಡ್ತೀವಿ ನಾವು ಅಲ್ಲಿ.
ಎಲ್ಲ ಎ ಟು ಝೆಡ್ ನೋಡ್ಕೊಂತೀವಿ ಅವ್ರಿಗೆ.
ಹೋಳಿಗೆ ಊಟ ಕೂಡ ಕೂಡ ಕೊಡ್ತೀವಿ.
ಅಬ್ಬಾ, ಗ್ರೇಟ್ ಸರ್. ಅಂದ್ರೆ ಮೇಡಮ್, ಈಗ ಇಂಟರ್ನ್ಯಾಷನಲ್ ಟೂರ್ಸ್ ಬಗ್ಗೆ ಎಲ್ಲ ತಿಳಿಸ್ಕೊಡಿ.
ಸರ್, ನಮ್ಮಲ್ಲಿ ದುಬೈ ಇದೆ, ರಾಮಾಯಣ ಟ್ರೈಲರ್ ಶ್ರೀಲಂಕಾ ಇದೆ, ಸಿಂಗಾಪುರ್ ಇದೆ, ಮಲೇಷ್ಯಾ ಇದೆ, ಥೈಲ್ಯಾಂಡ್ ಇದೆ, ಬಾಲಿ ಇದೆ, ಎಲ್ಲ ಪ್ಯಾಕೇಜ್ ಕೂಡ ಇದೆ ನಮ್ಮಲ್ಲಿ ಅವೈಲಬಿಲಿಟಿ ಇದೆ.
ಓಕೆ,
ಸೊ ನಮ್ಮಲ್ಲಿ ಫ್ರೆಂಡ್ಸ್, ಫ್ಯಾಮಿಲಿ ಯಾರಾದ್ರೂ ಹೋಗ್ಬೋದು. ಆಲ್ ಇನ್ಕ್ಲೂಸಿವ್ ಪ್ಯಾಕೇಜ್ ಇರುತ್ತೆ. ಟೂರ್ ಕನ್ನಡ ಟೂರ್ ಮ್ಯಾನೇಜರ್ ಕೂಡ ಇರ್ತಾರೆ. ಅದು ಇಲ್ಲಿ ನಿಮ್ಗೆ ಇಲ್ಲಿಂದಾನೇ ಬರ್ತಾ ಇರ್ತಾರೆ ಅವರು. ನಿಮ್ಮ ಏರ್ಪೋರ್ಟ್ ಟು ಜೊತೆಲೇ ಬರ್ತಾರೆ, ಏರ್ಪೋರ್ಟ್ ಟು ಏರ್ಪೋರ್ಟ್ ಇರ್ತಾರೆ.
ಜೊತೆಲೇ ಬರ್ತಾರೆ. ಓಕೆ,
ಆಲ್ ಇನ್ಕ್ಲೂಸಿವ್ಸ್ ಇರುತ್ತೆ, ಎಂಟ್ರಿ ಟಿಕೆಟ್ಸ್ ಇರುತ್ತೆ, ಫುಡ್ ಇರುತ್ತೆ, ಟ್ರಾನ್ಸ್ಫರ್ಸ್ ಇರುತ್ತೆ, ಫೋರ್ ಸ್ಟಾರ್ ಅಕಾಮಿಡೇಷನ್ ಇರುತ್ತೆ, ಪ್ರತಿಯೊಂದು ಇರುತ್ತೆ ಸರ್.
ಹ್ಮ್ ಹೋಟೆಲ್ ಗೀಟಲ್ ಎಲ್ಲ, ನೀರು, ಊಟ ಗೀಟ ಏನು ಅವ್ರಿಗೆ
ಪ್ರತಿಯೊಂದು ಇರುತ್ತೆ sir. One single bottle water ಬಾಟಲ್ಗಿಂತಾನೆ ಪ್ರತಿಯೊಂದನ್ನು ಕೊಡ್ತೀರಿ ಸರ್.
ಪ್ರತಿಯೊಬ್ಬರಿಗೂ ಜೋಪಾನ ಮಾಡ್ಕೊಂಡು ನಿಮ್ ಟ್ರಾವೆಲ್ಸ್ ಇಂದ ಕರ್ಕೊಂಡು ಹೋಗ್ತೀರಾ.
ಹೌದು ಸರ್, ಫುಲ್ ಜೋಪಾನವಾಗಿ ಕರ್ಕೊಂಡು ಬರ್ತಾರೆ.
ಕರ್ಕೊಂಡು ಹೋಗಿ ಕರ್ಕೊಂಡ್ ಬರೋವರೆಗೂ ನಿಮ್ದೇ ಜವಾಬ್ದಾರಿ.
ನಮ್ದೇ ಜವಾಬ್ದಾರಿ ಸರ್.
ಓಕೆ, ಕಮಿಂಗ್ ಯಾವ್ದಿದೆ?
ಸರ್, ಅಪ್ಕಮಿಂಗ್ ಎಲ್ಲ ಪ್ಯಾಕೇಜಸ್ ಇಂಟರ್ನ್ಯಾಷನಲ್ಸ್ ಎಲ್ಲ ಇದೆ ಇದೆ ಜಸ್ಟ್ ಇವಾಗ ಅಂತ ಹೇಳ್ಬೇಕಂದ್ರೆ ನಂಗೆ ದುಬೈ ಮತ್ತೆ ರಾಮಾಯಣ ಟ್ರೈಲರ್ ಶ್ರೀಲಂಕಾ ಇದೆ.
ಓಕೆ ಓಕೆ,
ಅದ್ರಲ್ಲಿ ನಿಮ್ಗೆಲ್ಲ ಆಲ್ ಇನ್ಕ್ಲೂಸಿವ್ ಪ್ಯಾಕೇಜ್ ಇದೆ. ಸೊ ಇವಾಗ ಸಂಕ್ರಾಂತಿ ಬಂದಿದೆಯಲ್ಲ, ಸೊ ನಿಮ್ಗೆ ಆಫರ್ಸ್ ಕೂಡ ಇದೆ. ಸೊ ಬೇಗ ಬುಕ್ ಮಾಡ್ಕೋಬಹುದು ನೀವು.
ಸಂಕ್ರಾಂತಿಯಲ್ಲಿ ಪ್ರತಿಯೊಬ್ಬರು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಆರಾಮಾಗಿ ಬೆಸ್ಟ್ ಆಫರ್ ಅಲ್ಲಿ ಕೊಡ್ತಾ ಇದೀರಾ.
ಎಲ್ ಹೌದು ಸರ್, ಆರಾಮಾಗಿ ಬೆಸ್ಟ್ ಆಫರ್ ಆಗಿ ಕೊಡ್ತಾ ಇರೋದು. ಸೊ ನೀವು ಬೇಗ ಬುಕ್ ಮಾಡ್ಕೊಂಡ್ರೆ ನಿಮ್ಗೆ ಬೆಸ್ಟ್ ಆಫರ್ ಆಗಿ ಬೆಸ್ಟ್ ಪ್ರೈಸ್ ಮಾಡ್ಕೊಂಡೇ ಕೊಡ್ತೀವಿ.
ಟೈಪ್ ದವ್ರು ಏನಾದ್ರು ನೋಡ್ಬೇಕೆಂಬುದಿರುತ್ತಾ? ಆತರ ಏನಿಲ್ಲ.
ಏನಿಲ್ಲ ಸರ್, ಆತರ ಏನಿಲ್ಲ. ಫ್ರೆಂಡ್ಸ್, ಫ್ಯಾಮಿಲಿ ಯಾವ ಸ್ಟೇಟ್ ಆದ್ರೂ ಸ್ಟೇಟ್ ಇಂದನೇ ಆದ್ರೂ ಕಾಲ್ ಮಾಡ್ಬೋದು, ಬರ್ಬೋದು. ಡೀಟೇಲ್ಸ್ ಎಲ್ಲ
ಹಳ್ಳಿಯಿಂದ, ಸಿಟಿಯಿಂದ, ದಿಲ್ಲಿಯಿಂದ, ಕರ್ನಾಟಕದಿಂದ ಎಲ್ಲಿಂದ ಬೇಕಾದ್ರೆ ಬರ್ಲಿ.
ಎಲ್ಲ ಎಲ್ಲ ಎಲ್ಲಿಂದಾದ್ರೂ ಬರ್ಬೋದು ಸರ್. ಎಲ್ಲಿಂದಾದ್ರೂ ಕಾಲ್ ಮಾಡಿ ಸರ್, ನಾವು ಕಾಂಟ್ಯಾಕ್ಟ್ ಮಾಡ್ಕೊಂಡ್ರು ನಿಮ್ಗೆ ಡೀಟೇಲ್ಸ್ ಶೇರ್ ಮಾಡೇ ಮಾಡ್ತೀವಿ.
ಸರ್, ಈಗ ನೀವು ಟೂರ್ ಮ್ಯಾನೇಜರ್ ಅಂತ ಹೇಳಿದ್ರಿ ಡೊಮೆಸ್ಟಿಕ್ ಅಲ್ಲಿ, ಯಾವ್ಯಾವ ಟೈಪ್ ಎಲ್ಲ ಟೂರ್ಸ್ ಮಾಡಿದ್ರೆ, ಯಾವ ತರ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ದಾರೆ ಸರ್ ವೀಕ್ಷಕರನ್ನ?
ಸರ್, ನಾವು ಜಾಸ್ತಿ ಪಿಲಿಗ್ರಮೇಜ್ ಟೂರ್ ಟೂರ್ ಮಾಡ್ತಿರ್ತೀವಿ. ಜೊತೆಗೆ ಚಾರ್ಧಾಮ್ ಪ್ಯಾಕೇಜ್ ಅಂತ ಏನಿದೆಯಲ್ಲ, ಇದರಲ್ಲಿ ಯಮುನೋತ್ರಿ, ಗಂಗೋತ್ರಿ, ಕೇದಾರ್ನಾಥ್, ಬದ್ರಿನಾಥ್.
ಓಕೆ
ಇಲ್ಲಿ ಟಫೆಸ್ಟ್ ಬರೋದು ಯಮುನೋತ್ರಿ, ಕೇದಾರ್ನಾಥ್ ಬರುತ್ತೆ.
ಓಕೆ
ಆ ಟಫೆಸ್ಟ್ ಜಾಗಕ್ಕೂ ಕೂಡ ನಾವು ಕೆಳಗಡೆಯಿಂದ ಮೇಲ್ಗಡೆ ತನಕ ಟೆಂಪಲ್ ತನಕ ಹೋಗಿ ವಯಸ್ಸಾದವ್ರನ್ನ ತುಂಬಾ ಟೇಕ್ ಕೇರ್ ಮಾಡ್ಕೊಂಡು ಕರ್ಕೊಂಡ್ ಬರ್ತೀವಿ. ನೀವೇನು ಚಿಂತೆ ಮಾಡಬೇಡಿ, ನಮ್ ಜೊತೆ ಬನ್ನಿ, ನೀವು ಆರಾಮಾಗಿ ಕರ್ಕೊಂಡೋಗಿ ದರ್ಶನ, ದೇವ್ರ ದರ್ಶನ ಮಾಡಿ ಕರ್ಕೊಂಡ್ ಬರ್ತೀವಿ ನಿಮ್ಮನ್ನ.
ಓಕೆ,
ಅವ್ರಿಗೆ ಮಧ್ಯ ವಯಸ್ಕರಾಗ್ಲಿ, ಸೀನಿಯರ್ ಸಿಟಿಸನ್ ಆಗ್ಲಿ, ಮಕ್ಳಾಗ್ಲಿ, ಅವ್ರ ಮನೆಯವ್ರಿಗಿಂತ ತುಂಬಾ ಹೆಚ್ಚು ಕೇರ್ ತಗೊಂಡು ಕರ್ಕೊಂಡು ಬರ್ತೀವಿ ಸರ್. ನಾವು ಅವ್ರಿಗೆ
ಕರ್ಕೊಂಡೋಗಿ ಕರ್ಕೊಂಡ್ ಬರೋವರೆಗೂ ನಿಮ್ದೇ ಜವಾಬ್ದಾರಿ
ಕರ್ಕೊಂಡು ಹೋಗಿ ಕರ್ಕೊಂಡ್ ಬರೋರ್ಗು ಬೆಂಗಳೂರು ಬರೋ ತನಕ ನಮ್ದೇ ಜವಾಬ್ದಾರಿ ಸರ್.
ಅಲ್ವಾ? Great sir. Madam, ಈಗ ಇಂಟರ್ನ್ಯಾಷನಲ್ ಟೂರ್ಸ್ ಇರುತ್ತೆ, ದುಬೈ ಲೈಕ್ ಈ ತರ ಸಿಂಗಾಪುರ್, ಮಲೇಷಿಯಾ, ಕಾಸ್ಟ್ ಎಲ್ಲ ಜಾಸ್ತಿ ಆಗುತ್ತಲ್ವಾ? ಸೊ ಅಂತರ್ಗೆ ಏನಾದ್ರು ಆಫರ್ ಆದ್ರೆ ಇ ಎಂ ಐ ಆಪ್ಷನ್ಸ್ ಏನಾದ್ರು ಇದೆಯಾ?
ಸರ್, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂಥದ್ದೇ ಇರಲ್ಲ ನಿಮಗೆ. ನಿಮಗೆ ಇ ಎಮ್ ಐ ಆಪ್ಷನ್ಸ್ ಕೂಡ ಇರತ್ತೆ ನಮ್ಮಲ್ಲಿ.
ಓಕೆ,
ನಿಮಗೆ ಯಾವುದೇ ರೀತಿಯ ಎನ್ಕ್ವೈರೀಸ್ ಇದ್ರೆ, ಅದ್ರ ಇ ಎಮ್ ಐ ಆಪ್ಷನ್ ಬಗ್ಗೆ ತಿಳ್ಕೊಬೇಕು ಅಂದ್ರೆ ನಿಮಗೆ ಕೆಳಗಡೆ ಕೊಟ್ಟಿರೋ ನಂಬರ್ ಕಾಲ್ ಮಾಡಿದ್ರೆ ಸಾಕು, ನಮ್ಮ ತಂಡದವರು ನಿಮಗೆ ಮಾಹಿತಿ ಕೊಡ್ತಾರೆ.
ಇ ಎಂ ಐ ಇರುತ್ತೆ ಅವ್ರಿಗೆ, ಆರಾಮಾಗಿ ಕಟ್ಕೊಂಡು ಹೋಗ್ಬೋದು, ತೊಂದ್ರೆ ಇಲ್ಲ ಅಲ್ವಾ?
ಹೌದು, ಆರಾಮಾಗಿ ಕಟ್ಕೋಬಹುದು. ಹನ್ನೆರಡು ತಿಂಗಳವರೆಗೂ ನಿಮಗೆ ಇ ಎಮ್ ಐ ಆಪ್ಷನ್ಸ್ ಇರೋದ್ರಿಂದ ನೀವು ಆರಾಮಾಗಿ ಎಷ್ಟು ತಿಂಗಳು ಬೇಕೋ ಅಷ್ಟು ತಿಂಗಳಿಗೆ ಕನ್ವರ್ಟ್ ಮಾಡ್ಕೊಂಡು ನೀವು ಪೇ ಮಾಡ್ತಾ ಹೋಗ್ಬೋದು.
ಓಕೆ, ಆರಾಮಾಗಿ ಅಲ್ವಾ? Okay madam, thank you.
Thank you sir.
ನನ್ನ ಹೆಸರು ಸುದರ್ಶನ್ ಬಾಬು. ನಾನು ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ, ಮಧುಗಿರಿ ವಾಸಿ. ಈ ಬಾರಿ ನೈನಿತಾಲ್ ಪ್ರವಾಸವನ್ನು ಸಾಯಿ ಟ್ರಾವೆಲ್ಸ್ ಬೆಂಗಳೂರು ರವರು ಏರ್ಪಡಿಸಿದ್ದು, ಅದರಲ್ಲಿ ನಾನು ಭಾಗವಹಿಸಿದ್ದೀನಿ. ಸಾಯಿ ಟ್ರಾವೆಲ್ಸ್ನವರು ಮಾಡ್ತಿರುವಂತಹ ಟೂರುಗಳಲ್ಲಿ ಬಹಳಷ್ಟು ಟೂರುಗಳಲ್ಲಿ ನಾನು ಭಾಗವಹಿಸಿದ್ದೀನಿ. ಕಾರಣ ಏನು ಅಂದರೆ, ಅವರು ಬಹಳ ಅಚ್ಚುಕಟ್ಟಾಗಿ ಮಾಡ್ತಾರೆ ಮತ್ತು ವ್ಯವಸ್ಥಿತವಾಗಿರುತ್ತೆ. ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಮನೆಯ ರೀತಿಯಲ್ಲಿ ಉಪಚಾರ ಇರುತ್ತೆ, ಊಟ ಇರುತ್ತೆ, ನಮ್ಮನ್ನು ಆರೈಕೆ ಮಾಡ್ತಾರೆ. ಹಾಗಾಗಿ ಈ ಟೂರ್, ಇವರ ಜೊತೆಯಲ್ಲಿ ಬರುವಂಥ ಟೂರು ಅಂದರೆ ನಮಗೆ ಬಹಳ ಇಷ್ಟ.
ಬಂದ್ರೆ ಅವ್ರಿಗೆ ಏನೇನ್ ಆಫರ್ ಇದೆ? ಮತ್ತೆ ಕೆಲವೊಬ್ರು ಪಾಸ್ಪೋರ್ಟ್ ಇರಲ್ಲ, ವೀಸಾ ಇರಲ್ಲ, ಇವೆಲ್ಲ ತುಂಬಾ ಇರುತ್ತೆ. ಅವೆಲ್ಲ ಯಾವ ತರ ನೀವೆಲ್ಲ ಇದ್ ಮಾಡ್ತಾರೆ?
ಸರ್, ನಿಮ್ ವೀಕ್ಷಕರಿಗೆ ನಾವು ಒಳ್ಳೆ ಆಫರ್ ಕೊಡ್ತೀವಿ ನೋಡಿ. ಶಿರ್ಡಿ ಪ್ಯಾಕೇಜ್ಗೆ ಐನೂರು ರೂಪಾಯಿ ಡಿಸ್ಕೌಂಟ್, ಡೊಮೆಸ್ಟಿಕ್ ಪ್ಯಾಕೇಜ್ಗೆ ಸಾವಿರದ ಐನೂರು ರೂಪಾಯಿ ಡಿಸ್ಕೌಂಟ್, ಯಾವುದೇ ಇಂಟರ್ನ್ಯಾಷನಲ್ ಪ್ಯಾಕೇಜ್ ಆಗಲಿ ಎರಡೂವರೆ ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಡ್ತೀವಿ. ನಿಮ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್, ಸಂಕ್ರಾಂತಿ ಮತ್ತು ರಿಪಬ್ಲಿಕ್ ಡೇ ಆಫರ್, ಜನವರಿ ಮೂವತ್ತವರೆಗೆ ತಾರೀಕುವರೆಗೂ ಈ ಆಫರ್ ವ್ಯಾಲಿಡ್ ಇರುತ್ತೆ.
ಪಾಸ್ಪೋರ್ಟ್ ವೀಸಾ ಗೊತ್ತಿರಲ್ಲ ಅವ್ರು ಎಲ್ಲ ಎಲ್ಲ ಯಾವ ತರ ಸರ್?
ಸರ್, ಯಾವುದೇ ತರನ ತಲೆ ಕೆಡಿಸ್ಕೋಬೇಡಿ. ನಿಮ್ಗೆ ಪಾಸ್ಪೋರ್ಟ್ ಬೇಕಾ, ನಾವಿದೀವಿ. ವೀಸಾ ಬೇಕಾ, ನಾವ್ ಮಾಡ್ಕೊಡ್ತೀವಿ. ಎಲ್ಲಾ ತರನು ನಾವು ಅಸಿಸ್ಟೆನ್ಸ್ ಕೊಡ್ತೀವಿ. ಜಸ್ಟ್ ಒಂದು ಫೋನ್ ಕಾಲ್ ಮಾಡಿ ಅಷ್ಟೇ.
ಓಕೆ, ಇ ಎಂ ಐ ಅಲ್ಲೂ ಮಾಡ್ಕೊಡ್ತಾರೆ ಎಲ್ಲಾನು.
ಇ ಎಂ I ಅಲ್ಲೂ ಮಾಡ್ಕೊಡ್ತೀವಿ ಸರ್.
ಓಕೆ, ಯಾವುದೇ ತರ ತೊಂದರೆ ಇಲ್ಲ ಅವ್ರಿಗೆ.
ಯಾವುದೇ ತರನು ತಲೆನೋವಿಲ್ಲ, ತಲೆ ಬಿಸಿ ಇಲ್ಲ. ಯಾವುದೇ ತಲೆ ಬಿಸಿ ಇಲ್ಲದೆ ಆರಾಮಾಗಿ ಇಂಟರ್ನ್ಯಾಷನಲ್ ಆಗಲಿ ಡೊಮೆಸ್ಟಿಕ್ ಪ್ಯಾಕೇಜ್ ಆಗಲಿ ಕರ್ಕೊಂಡು ಹೋಗಿ ಬರೋ ಜವಾಬ್ದಾರಿ ನಮ್ದು.
Okay sir, thank you.
Thank you sir very much.